ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸುತ್ತಿದ್ದೇನೆ. ಸರಿ, ನಾನು ಈ ದಿನ ಗೌಜಲಕ್ಕಿ ಅಂದರೆ ಕಾಯಿಲ್ ಬರ್ಡ್ ಅನ್ನುವಂತಹ ಕೋಳಿ ಜಾತಿಗೆ ಸೇರಿದ ಕೋಳಿ ಅಥವಾ ಹಕ್ಕಿ ಇದರ ಬಗ್ಗೆ ಮಾಹಿತಿ ಒಳಗೊಂಡ ವಿಡಿಯೋ ಮಾಡುತ್ತಿದ್ದು, ನಾನು ಇದರಲ್ಲಿ ಮುಖ್ಯವಾಗಿ ಗೌಜಲಕ್ಕಿ ಏಕೆ ಸಾಕಬೇಕು, ಸಾಕುವ ರೀತಿ, ಇದರ ಮಾಂಸದಲ್ಲಿರುವಂತಹ ಪೌಷ್ಟಿಕ ಗುಣಗಳು, ಬರುವಂತಹ ತಳಿಗಳು, ಬೇಕಾದಂತಹ ಹವಾಗುಣ, ಆಹಾರ, ನೀರು, ಗಳಿಸಬಹುದಾದಂತಹ ಆರ್ಥಿಕ ಲಾಭ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ವಿಷಯದ ಆರಂಭಿಸುವುದಕ್ಕಿಂತ ಮೊದಲು ನಮ್ಮ ಕೃಷಿ ಆಧಾರಿತ ಕನ್ನಡ ಚಾನೆಲ್ ಅನ್ನು ಸಪೋರ್ಟ್ ಮಾಡಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ವಿಜ್ಞಾಪಿಸಿಕೊಡ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಬರುವುದಾದರೆ, ಈ ಗೌಜಲಕ್ಕಿ ಅಂದರೆ ಕಾಯಿಲ್ ಬರ್ಡ್ ಮೂಲತಃ ಜಪಾನ್ ದೇಶದ ಹಕ್ಕಿಯಾಗಿರುತ್ತದೆ. ಅಂತಾರೆ ಇದನ್ನು ಜಪಾನಿಗರು ಕಾಡು ಜಾತಿಯ ಕೋಳಿಯನ್ನು ಪಳಗಿಸಿ ಸಾಕಲು ಯೋಗ್ಯವಾಗುವಂತೆ ಮಾಡಿಕೊಂಡು ತದನಂತರ ಇದು ಅತಿ ವೇಗದಲ್ಲಿ ಪ್ರಸಿದ್ಧಿ ಪಡೆದು ಇಂದು ಪ್ರಪಂಚದ ಎಲ್ಲ ಕಡೆ ಯಶಸ್ವಿಯಾಗಿ ಬೆಳೆಸಿಕೊಳ್ಳಲಾಗ್ತಿದೆ. ಇದು ವೇಗವಾಗಿ ಪಸರಿಸಲ್ಪಡುವುದಕ್ಕೆ ಮುಖ್ಯವಾದ ಈ ಕೋಳಿಯ ಮಾಂಸದಲ್ಲಿರುವಂತಹ ಮತ್ತು ಮೊಟ್ಟೆಯಲ್ಲಿರುವಂತಹ ಪೌಷ್ಟಿಕತೆ, ರುಚಿ, ಔಷಧಿ ಗುಣ ಮತ್ತೆ ಎಲ್ಲ ವಾತಾವರಣಗಳಲ್ಲಿ ಸುಲಭವಾಗಿ ಬೆಳೆದುಕೊಳ್ಳುವ ರೀತಿ ಪ್ರಮುಖವಾಗಿರುತ್ತದೆ. ಮೂಲತಃ ಕಾಡು ಕೋಳಿಯಾಗಿರುವ ಈ ಗೌಜಲಕ್ಕಿಯ ಮಾಂಸವು ಮತ್ತು ಮೊಟ್ಟೆ ಊರಿನ ಕೋಳಿಯ ಮಾಂಸಕ್ಕಿಂತ ಹೆಚ್ಚು ರುಚಿಕರವಾಗಿದ್ದು, ಇದರಲ್ಲಿ ಕೊಬ್ಬಿನಾಂಶ ಕಡಿಮೆ ಇದ್ದು ಬೆಳೆಯುವ ಮಕ್ಕಳಿಗೆ ಮತ್ತು ಮಕ್ಕಳ ಮೆದುಳಿನ ಬೆಳವಣಿಗೆಗೆ ಇದು ಪ್ರಮುಖವಾದ ಪಾತ್ರ ನಿರ್ವಹಿಸುತ್ತದೆ. ಮತ್ತೆ ಗರ್ಭಿಣಿ ಮಹಿಳೆಯರು ಮತ್ತು ಹಾಲುಣಿಸುವ ಮಹಿಳೆಯರಿಗೆ ಇದು ತುಂಬಾನೇ ಉಪಯುಕ್ತಕಾರಿಯಾಗಿರುತ್ತದೆ. BP ಮತ್ತು ಡಯಾಬಿಟಿಸ್ ಬಾರದಂತೆ ತಡೆಗಟ್ಟುವಲ್ಲಿಯೂ ಇದು ಪ್ರಮುಖವಾದ ಪಾತ್ರ ನಿರ್ವಹಿಸುತ್ತದೆ. ತಮ್ಮ ರೋಗಿಗಳಿಗೆ ಇದರ ಮೊಟ್ಟೆ ಮತ್ತು ಮಾಂಸ ತುಂಬಾನೇ ಉಪಯೋಗಕಾರಿಯಾಗಿರುತ್ತದೆ. ಇದರ ಸಾಕಣೆಯ ಬಗ್ಗೆ ಹೇಳಬೇಕಾದ್ರೆ, ಇವು ಎಲ್ಲ ರೀತಿಯ ಹವಾಗುಣಗಳಿಗೆ ಬಹುಬೇಗ ಹೊಂದಿಕೊಳ್ತವೆ ಮತ್ತು ಅಪಾರ ಪ್ರಮಾಣದ ರೋಗ ನಿರೋಧಕ ಶಕ್ತಿ ಒಳಗೊಂಡಿರುವುದರಿಂದ ಸಾಕಾಣಿಕೆ ತುಂಬಾನೇ ಸುಲಭ. ಚಿಕ್ಕ ಹಕ್ಕಿಯಾಗಿರುವುದರಿಂದ ಗೂಡು ತಯಾರಿಸುವುದು ವೆಚ್ಚ ತುಂಬಾನೇ ಕಡಿಮೆ ಆಗಿರ್ತದೆ. ನಿರ್ವಹಣಾ ವೆಚ್ಚವು ತುಂಬಾನೇ ಕಡಿಮೆಯಾಗಿದ್ದು, ಪರಿಪೂರ್ಣ ಬೆಳೆದ ಕೋಳಿ ದಿನವೊಂದಕ್ಕೆ ಕೇವಲ 20ರಿಂದ 25 ಗ್ರಾಮ್ಸ್ ಆಹಾರ ಸೇವಿಸುವುದರಿಂದ ಆಹಾರದ ವೆಚ್ಚವು ತುಂಬಾ ಕಡಿಮೆಯಾಗಿರ್ತದೆ. ಒಟ್ಟಿನಲ್ಲಿ ಹೇಳಬೇಕಾದ್ರೆ ಕಡಿಮೆ ಬಂಡವಾಳದಲ್ಲಿ ಹೆಚ್ಚು ಲಾಭ ಗಳಿಸಬಹುದಾದ ಕೆಲಸ ಇದಾಗಿದ್ದು, ಈ ಕೋಳಿಗಳು ಮೊಟ್ಟೆ ಎಡೆದು ಹೊರ ಬಂದ ನಂತರ ಕೇವಲ 5 ವಾರದಲ್ಲಿ ಸಾಧಾರಣ 150ರಿಂದ 200 ಗ್ರಾಮ್ಸ್ ದೇಹ ಭಾರ ಪಡೆದುಕೊಂಡಾಗ ಸೇವನೆಗೆ ಯೋಗ್ಯವೆನಿಸುತ್ತದೆ. ಮತ್ತು ಹೆಣ್ಣು ಕೋಳಿಯು ಸಾಧಾರಣ ಒಂದು 6-7 ವಾರಗಳಲ್ಲಿ ಮೊಟ್ಟೆ ಇಡಲು ಆರಂಭಿಸುತ್ತದೆ. ಅಂದರೆ ಒಟ್ಟಿನಲ್ಲಿ 2 ತಿಂಗಳ ಒಳಗಾಗಿ ಇದರ ಉತ್ಪತ್ತಿಯು ಕೈ ಸೇರುವಂತಾಗ್ತದೆ. ಆದರೆ ಇದರ ಸಾಕಾಣಿಕೆಯಲ್ಲಿ ಗೂಡಿನ ಸ್ವಚ್ಛತೆ, ಸ್ವಚ್ಛ ಆಹಾರ, ಸ್ವಚ್ಛ ನೀರು, ಬೆಳಕು, ಚಲನೆ ಇರುವಂತಹ ಗಾಳಿ ತುಂಬಾನೇ ಮುಖ್ಯವಾಗಿರ್ತದೆ. 1 ಸ್ಕ್ವೇರ್ ಫೀಟ್ ಜಾಗದಲ್ಲಿ 4ರಿಂದ 6 ಹಕ್ಕಿಗಳನ್ನು ನಾವು ಸಾಕಬಹುದಾಗಿದೆ. ಒಂದು ಗಂಡು ಹಕ್ಕಿಗೆ 3 ಹೆಣ್ಣು ಹಕ್ಕಿ ಈ ರೇಷದಲ್ಲಿ ಅಂದರೆ ಅನುಪಾತದಲ್ಲಿ ಹಕ್ಕಿಗಳನ್ನು ಬಿಟ್ಟಲ್ಲಿ ಒಳ್ಳೆಯ ರೀತಿಯಲ್ಲಿ ಮೊಟ್ಟೆಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಆದರೆ ಇವುಗಳು ಕಾವಿಗೆ ಕುಳಿತುಕೊಳ್ಳುವುದಿಲ್ಲ, ಆದ್ದರಿಂದ ಇನ್ಕ್ಯುಬೇಟರ್ ಸಹಾಯದಿಂದ ಮರಿ ಮಾಡಬೇಕಾಗ್ತದೆ. ಇನ್ನು ತಳಿಗಳ ಬಗ್ಗೆ ಹೇಳುವುದಾದರೆ ಪ್ರಪಂಚದಲ್ಲಿ ಒಟ್ಟಾಗಿ 18 ತಳಿಗಳು ಇದರಲ್ಲಿ ಚಾಲ್ತಿಯಲ್ಲಿರ್ತದೆ. ಆದರೆ ನಮ್ಮ ದೇಶದಲ್ಲಿ ಈಗ ಸದ್ಯ 4-5 ತಳಿಗಳು ಮಾತ್ರ ತುಂಬಾನೇ ಚಾಲ್ತಿಯಲ್ಲಿರ್ತದೆ. Bob white American, white breasted Indian ತಳಿಗಳು ಮುಖ್ಯವಾಗಿ ಮಾಂಸಕ್ಕೆ ಸಾಕುವ ತಳಿಗಳಾಗಿರ್ತವೆ. ಬ್ರಿಟನ್ ರ್ಯಾಂಕ್, ಇಂಗ್ಲಿಷ್ ವೈಟ್ ಮತ್ತೆ ಮಂಚೂರಿಯನ್ ಗೋಲ್ಡನ್ ಇವು ಮುಖ್ಯ ಮೊಟ್ಟೆಗಾಗಿ ಸಾಕುವಂತಹ ಪ್ರಮುಖ ತಳಿಗಳಾಗಿರ್ತವೆ. ಇದು ಗೌಜಲಕ್ಕಿ ಅಂದರೆ ಕಾಯಿಲ್ ಬರ್ಡ್ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿದರೆ ಸಮಗ್ರ ಮಾಹಿತಿ ಒದಗಿಸಲು ಖಂಡಿತವಾಗಿಯೂ ಪ್ರಯತ್ನಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.